ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಶ್ರಾವಣ ಬಂತು ಅಂತ ಅಂದರೆ ಮೊದಲನೇ ಹಬ್ಬ, ನಮಗೆ ಹಬ್ಬಗಳ ಸಾಲು ಸಾಲು ಶುರುವಾಯಿತು ಅಂತಲೇ ಅರ್ಥ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ಜನ ಏನಪ್ಪ ಅಂತಂದರೆ ಆಷಾಢ ಆಷಾಢ ಮುಗ್ದಿರುತ್ತಲ್ವ, ಹೊಸದಾಗಿ ಯಾರೆಲ್ಲ ಮದುವೆ ಆಗಿರ್ತಾರೋ ಹೆಣ್ಣು ಗಂಡು ಬಂದು ಭೀಮೇಶ್ವರನ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ಅವರು ಒಂದು ತಿಂಗಳ ತನಕ ಆಷಾಢದಲ್ಲಿ ಇರೋದ್ರಿಂದ ಭೀಮೇಶ್ವರನ ದೇವಸ್ಥಾನಕ್ಕೆ ಅವತ್ತು ಪೂಜೆನ ಮಾಡಿಸ್ಕೊಂಡು ಹೋಗುವಂಥದ್ದು ಸಂಪ್ರದಾಯ. ಹಾಗೆ ನಾನು ಕೂಡ ಇಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಬರೋಣ ಹಾಗೆ ಅಂತ ಹೋಗಿದ್ದು, ಮಕ್ಕಳ ಜೊತೆ ಹೋಗಿದ್ದೆ. ಇಲ್ಲಿ ಭೀಮೇಶ್ವರನ ದೇವಸ್ಥಾನ ನನಗೆ ಹತ್ತಿರ ಇರೋವಂಥ ದೇವಸ್ಥಾನನ ಸರ್ಚ್ ಮಾಡಿಕೊಂಡು ನಾವು ಗೂಗಲಲ್ಲಿ ನೋಡಿಕೊಂಡು ಹೋಗಿರೋವಂಥದ್ದು. ನಾನು ಬಂದಿರೋದು ಮಾಕ್ಳಿಯಿಂದ ಸ್ವಲ್ಪ ಒಳಗಡೆ ಭೀಮೇಶ್ವರ ದೇವಸ್ಥಾನ. ಹಾಗೆ ಇಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇತ್ತು. ಇಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಇಲ್ಲಿ ಇದು ಲಿಂಗು ಮೇಲೆ ಇಲ್ಲಿ ಪೈಪ್ನ ಹಾಕಿ ಒಂದು ಕೊಳಾಯಿನ ಥರ ಬಿಟ್ಟು ಇಲ್ಲಿ ನೀರನ್ನ ಬರೋ ಥರ ಮಾಡ್ತಾಯಿದ್ರು, ಮಾಡಿದರು. ತುಂಬಾ ಚೆನ್ನಾಗಿತ್ತು. ನನಗೆ ಒಂಥರ ಇಷ್ಟ ಆಗುತ್ತೆ ಇಂಥವೆಲ್ಲ ನೋಡಿದಾಗ, ನನಗೆ ಕೂಡ ತುಂಬಾ ಇಷ್ಟ ಆಯಿತು. ಇದು ಕೂಡ ಎಲ್ಲ ನಮಸ್ಕಾರ ಮಾಡಿಕೊಂಡು ಹಾಗೇನೇ ಇನ್ನೊಂದು ಅಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇತ್ತು, ಅಲ್ಲಿಗೆ ಕೂಡ ಹೋಗಿದ್ವಿ. ಇದು ಕೂಡ ತುಂಬಾ ಉದ್ದವಾಗಿರುವಂಥ ದೇವಸ್ಥಾನ ಇದು. ಸಾಮಾನ್ಯವಾಗಿ ಎಷ್ಟು ಅಡಿ ಇತ್ತು ಅಂತ ನಾನು ಅಲ್ಲಿ ಇದು ಮಾಡಲಿಲ್ಲ. ಹಾಗೆ ಇಲ್ಲಿ ಕೂಡ ಒಳಗಡೆ ತುಂಬ ಕತ್ತಲೆ ಇದ್ದಿದ್ದರಿಂದ ಇಲ್ಲಿ ಕೂಡ ಸ್ವಲ್ಪ ಬೆಳಕಿನ ಇದು ಕಡಿಮೆ ಇತ್ತು ಇಲ್ಲಿ. ಹಾಗೆ ದೇವ್ರನ್ನ ಕೂಡ ಸ್ವಲ್ಪ ಸ್ವಲ್ಪ ಕಾಣೋ ಹಾಗೆ ಇಲ್ಲಿ ವಿಡಿಯೋನ ಕೂಡ ಮಾಡ್ಕೊಳ್ಳೋಕ್ಕೆ ಚಾನ್ಸ್ ಆಯಿತು. ಹಾಗೆ ಇಲ್ಲಿ ಮೇಲೆ ಹತ್ಕೊಂಡೋದ್ರೆ ಮೇಲ್ಗಡೆ ಆಂಜನೇಯಂದು ವಿಗ್ರಹ ಸ್ಟ್ಯಾಚುನ ಕೂಡ ಮಾಡಿ ನಿಲ್ಲಿಸಿರ್ತಾರೆ ಇಲ್ಲಿ. ಇಲ್ಲಿ ಕೂಡ ಹಾಗೆ ಒಂದು ನಮಸ್ಕಾರ ಹಾಕ್ಕೊಂಡು ನಾವು ಕೂಡ ಇಲ್ಲಿಂದ ಸ್ವಲ್ಪ ಅಲ್ಲಿ ಅಲ್ಲೇ ನೆನ್ನೆ ಸ್ವಲ್ಪ ತಿರುಗಾಡಿಕೊಂಡು ಹಾಗೆ ನಾನಿಲ್ಲಿ ಬಂದಿದ್ದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಇದು ಮಾದನಾಯಕನಹಳ್ಳಿ ಮಾದನಾಯಕನಹಳ್ಳಿ ಹತ್ರ ಇರೋವಂಥದ್ದು. ಒಳಗಡೆ ಹೋದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಇಲ್ಲಂತೂ ತುಂಬ ಅಂದರೆ ತುಂಬಾ ರಶ್ ಇತ್ತು, ಹೆವಿ ಅಂದರೆ ಹೆವಿ ರಶ್ ಇತ್ತು ಇಲ್ಲಂತೂ. ಸುತ್ತಮುತ್ತ ಇರೋರೆಲ್ಲ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ರು ಅಂತ ಅನ್ಕೊತೀನಿ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಒಳಗಡೆ ದರ್ಶನ ಮಾಡೋಕ್ಕಂತೂ ಸಾಧ್ಯನೇ ಆಗಲಿಲ್ಲ. ಸಿಕ್ಕಾಪಟ್ಟೆ ರಶ್ ಇದ್ದಿದ್ದರಿಂದ ನನ್ನ ಮಗನಿಗೆ ಸ್ವಲ್ಪ ಅಲ್ಲೇ ನೆನೆ ಜ್ವರನೂ ಕೂಡ ಸ್ಟಾರ್ಟ್ ಆಯಿತು. ಅಲ್ಲಿಂದ ನಾವು ಹೊರಗಡೆನೇ ನಮಸ್ಕಾರ ಮಾಡಿಕೊಂಡು, ನಾನೇ ನಾನೇ ಆಗಿದ್ದಿದ್ರೆ ಒಳಗಡೆ ಹೋಗಿ ಹೆಂಗೋ ಸಾಹಸ ಮಾಡಿಕೊಂಡು ಪೂಜೆನ ಮುಗಿಸ್ಕೊಂಡು ಬರ್ತಿದ್ದೆ. ನನ್ನ ಮಗಂಗೆ ಯಾಕೋ ಅಲ್ಲೇ ಜ್ವರ ಕಾಣಿಸ್ಕೊಂಡಿದ್ದಿದ್ರಿಂದ ಸ್ವಲ್ಪ ಹಾಗೇನೇ ಮುಗಿಸ್ಕೊಂಡು ಮನೆ ಕಡೆ ವಾಪಸ್ ಬಂದೆ.